ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಎಳ್ಳಮಾಸಿ ದಿನ ನಮ್ಮ ಮ್, ದಿನಚರಿ ಹೆಂಗಿರುತ್ತಂತ ನೋಡೋಣ. ನಮ್ದು ಎಲ್ಲಾರ್ದಾಗಲೇ ಸ್ನಾನ ಆಗೈತ್ರಿ. ಈಗ ನಮ್ಮ ಅಪ್ಪಾಜಿಯವ್ರು ಮಾಡಾಕತ್ತಾರಿ. ಕೆಲ ಅವರು ಅಡ್ಡಕ್ಕೆ ಹೋಗಿ ಈಗ ಬಂದಾರಿ.
ದೂರ ಹಿಡ್ಕ ಸ್ವಲ್ಪ ಕ್ಯಾಮ್ರಾ.
ಈಗ ಬಂದು ಆ, ಸ್ನಾನ ಮಾಡಾಕತ್ತಾರಿ. ಬರ್ರಿ, ಅಡ್ಗೆ ತಯಾರಿ ಎಲ್ಲ ಹೆಂಗೈತಂತ ನೋಡೋಣ. ಈಗ ನೋಡ್ರಿ, ಎಳ್ಳಮಾಸಿ ದಿನ ಪೂಜೆ ಈ ಥರ ಮಾಡ್ಯಾಳ ನಮ್ಮ ತಂಗಿ.
ಪೂಜೆ ಆಗೈತಗಲ್ ಮುಂಜಾನೆ.
ಆ, ಪೂಜೆ ಎಲ್ಲ ಮುಂಜಾನೆ ಆಗೈತಿ.
ಐದಕ್ಕೆ ಐದಕ್ಕೆ ಎದ್ದಿದ್ವಿ ರೀ ಫ್ರೆಂಡ್ಸ.
ಐದಲ್ಲ, ನಾಲ್ಕು ಆಗಿತ್ತಲ್ಲ.
ಐದು ನಾಲ್ಕೂವರೆ ಐದು ಆಗಕ್ಕೆ ಬಂದಿತ್ತಲ್ಲ, ಅವಾಗ ಎದ್ದಿವಿ.
ಹಾಂ. ಹ್ಞೂ ನಮ್ಮ ಮಮ್ಮಿಯರು ಫಸ್ಟ್ ಎದ್ದು ಆಮೇಲೆ ಕಸ ಗಿಸ ಎಲ್ಲ ದಬ್ಬಿ ಆಮೇಲೆ ನಮ್ಮ ಮನೆ ಬಿಸ್ಯಾರಿ. ಇಲ್ಲೆಲ್ಲ ಹೋಳ್ಗೆ ರೊಟ್ಟಿ ಎಲ್ಲ ತೆಗೆದು ಮುಚ್ಚಿಟ್ಟಾರ್ರಿ. ಮತ್ತು ಈ ಕಡೆ ಅಡ್ಗೆ ತಯಾರಿ ನಡೆದೈತಿ. ನಮ್ಮ ಮಮ್ಮಿಯರು, ಮಮ್ಮಿ ಇಲ್ಲಿ ಏನು ಮಾಡಕತ್ತಿ?
ಇಲ್ಲ, ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಬೇಕಂತ, ಕೆಂಪು ಚಟ್ನಿ.
ಹಾಂ.
ಅದಕ್ಕೆ ಅದಕ್ಕೆ ಹೆಚ್ಚಿಟ್ಟಿನಿ.
ಹಾಂ.
ಇದು ಹೋಳ್ಗೆ ಸಾಂಬಾರ್ಗೆ ಸ್ವಲ್ಪ ಅಲ್ಲ ಕಟ್ ಮಾಡಕತ್ತೀನಿ.
ಹಾಂ.
ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯವು ಮತ್ತು ಕಡುಬು ಕಡುಬು ಮಾಡ್ಬೇಕು ಈಗ.
ಹ್ಞೂ.
ಇಲ್ಲಿ ಚಾ ತಂಗಿ ಚಾ ಸೊಸೈತಿ.
ಹ್ಞೂ, ನಮ್ಮ ತಂಗಿದೂ ಸ್ನಾನ ಆಗೈತ್ರಿ ಆಗಲೇ.
ಆಗೈತಿ ಆಗಲ್ಲ.
ಇದು ಬ್ಯಾಳೆ ಕುದ್ದೈತೇನು ಮಮ್ಮಿ ಇದು?
ಹಾಂ, ಕುದ್ದೈತಿ ಕುದ್ದೈತಿ ಈಗ ಅದು. ಅದನ್ನ ಉಂಡ ಮಾಡ್ಬೇಕು ಈಗ, ಮಿಕ್ಸಿಗೆ ಹಾಕ್ಬೇಕು.
ಹಾಂ ಹಾಂ ಹಾಂ.
ಅಲ್ಲಿ ಕಟ್ ಬಸ್ತಿಟ್ಟಿನಿ, ಹುಣ್ಸೆ ನೆನೆ ಹಾಕೀನಿ.
ಇದು ಕಟ್ಟರಿ, ಇದು ಹುಣ್ಸೆಹಣ್ಣು ಸಾರಿಗೆ, ಎರಡು ಸಾರಿಗೆ ರೀ.
ಸ್ವಲ್ಪ ನಮ್ಮ ಸಿದ್ದು ಸ್ನಾನ ಮಾಡಾಕತ್ತೇನ್ರಿ, ಅಡ್ಜಸ್ಟ್ ಮಾಡ್ಕೇರಿ, ಸ್ವಲ್ಪ ಸೌಂಡ್ ಬರುತ್ತ. ನಮ್ದೆಲ್ಲರದು ಸ್ನಾನ ಆಗೈತೆ ಆಗಲೇ. ಇನ್ನು ಅವ್ರ ತಂದೆ ಮಗ ಅದಾರ್ರಿ ಈಗ ಮಾಡಾರ.
ನೋಡ್ರಿ, ಸಾಯಂಕಾಲ ಇದು ಫುಲ್ಲು ನಾವು ಬ್ಲಾಗ್ ಎಲ್ಲ ಸಾಯಂಕಾಲ ತನಕ ಮಾಡ್ತೀವಿ.
ಹ್ಞೂ.
ಅಡ್ಗೆ ಮಾಡೋದು ಮತ್ತು ನಾವು ಒಂದು ಕಡೆ ಹೊಂಟೀವಿ ಊಟ ಮಾಡಾಕ.
ಅದು ರೆಸಿಪಿದು ಫುಲ್ ತೋರ್ಸೋಕ್ಕಾಗಲ್ಲ ರೀ ಅಡ್ಗಿದು, ಸ್ವಲ್ಪ ಸ್ವಲ್ಪ ತೋರಿಸ್ತೀವಿ.
ಅದು
ಯಾಕಂತಂದ್ರೆ ಮತ್ತೆ ಭಾಳ ದೊಡ್ಡದಾಗ್ಬಿಡುತ್ತೆ ರೀ, ನೋಡಕ್ಕೆ ಬೇಸರ ಮಾಡ್ಕೊಂತೀರಿ.
ಅದಕ್ಕೆ.
ಇವು ಕರ್ರನು ಏನಂತ ತಿಳ್ಕೊಬೇಡ್ರಿ, ಇದು ಇದು ರೀ ಟಪ್ಪಿ ಹೊಲ್ದವು ರೀ ಇವು.
ಟಪ್ಪಿ.
ಬ್ಯಾಳಿ ಒಡೆದವು, ಅಂಗಡಿಯನು ಅಲ್ಲ, ಹಂಗಾಗಿ ಒಂದೊಂದು ಟಪ್ ಇರ್ತಾವೆ ರೀ ಅವು. ಸಿಪ್ಪೆ ಅಂತಾರಲ್ಲ ಅದು.
ಈಗ ಬರ್ರಿ, ಹೊರಗೆ ಹೋಗೋಣ. ನೋಡ್ರಿ, ಈ ಥರ ರಂಗೋಲಿ ಹಾಕಿವಿ.
ಹಂಗ್ಯಾಕೆ ಮಾಡತ್ತೀನಿ?
ಎಲ್ಲ ಪೂಜೆ ಮಾಡ್ಯಾಳ ನಮ್ಮ ತಂಗಿ.
ಈಗ ಅಡ್ಗೆ ರೆಡಿ ಆಗಕತ್ತೈತ್ರಿ. ಇದು ಬದ್ನಿಕಾಯಿ ಪಲ್ಯ. ಅಂದ್ರೆ ನಾನೆಲ್ಲ ಸ್ವಲ್ಪ ಸ್ವಲ್ಪ ಮಾಡಾಕತ್ತೀನಿ ರೀ. ಯಾಕಂತಂದ್ರೆ ನಮ್ಮ ಮನ್ಯಾಗ ಇವತ್ತು ಭಾಳ ಊಟ ಆಗುತ್ತಲ್ರಿ, ಸ್ವಲ್ಪ ಉಣ್ಣಾಕ ಗೋಳಾಡ್ತಾರೆ ಎಲ್ಲರೂ. ಇದು ಸಾಂಬಾರು ಒಗ್ಗರಣೆ ಕೊಟ್ಟೀನಿ, ಒಗ್ಗರಣೆ ಕೊಟ್ಟೀನಿ, ಕುದಿಯಾಕತ್ತೈತಿ.
ಹೋಳಿಗೆ ಸಾಂಬಾರ್.
ಈಗ ನೆಕ್ಸ್ಟ್ ಹ್ಞೂ ಈಗ ಈ ನೆಕ್ಸ್ಟ್ ಕಾಳು ಮಾಡ್ತೇನೆ ರೀ.
ಒಮ್ಮೆ ಉಣ್ಣಾಕ್ಬೇಕಿಲ್ಲ.
ಅಲ್ಲಿ ಕೋಸಂಬ್ರಿಗೆಲ್ಲ ಅಂದ್ರೆ ಇದು ಎರ್ಜಿಟ್ಟ ಸೌಮ್ಯ ಸುಪ್ರಿಯಾ ಸುಪ್ರಿಯಾ ಚೂರು ಬಜ್ಜಿ ಮಾಡ್ಬೇಕಂತ್ರಿ.
ನಾನು
ಹಿಟ್ಟನ್ನು ನಮ್ಮ ಯಜಮಾನ್ರು ತಂದು ಕೊಟ್ಟಾರ, ಹಿಟ್ಟು ತಂದು ಕೊಟ್ಟಾರ. ಇಲ್ಲಿ ಸೌಮ್ಯ ಉಳ್ಳಾಗಡ್ಡಿ ಕಟ್ ಮಾಡಕತ್ತಾರ. ಕಣ್ಣ ನೀರು ಬಂದಿಲ್ಲ ಆದ್ರೆ ಎಲ್ಲಿ ಹ್ಞೂ ಇಲ್ರಿ. ಎಷ್ಟು ಸ್ವಲ್ಪ ಸ್ವಲ್ಪ ಎಷ್ಟಾಗತ್ತೆ ಅಷ್ಟು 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 ತೋರ್ಸ್ಕೊಂತ ಹೋಕ್ಕೀನಿ ರೀ. ಆಯ್ ಮಾಡು ಗುಂಡಮ್ಮ ನೋಡ್ರಿ.
ನಾನೇ ಈ ಕೆಲಸ ನನಗ ನಾನು ಇಲ್ಲೇ ಇಲ್ಲ.
ಹ್ಞೂ ನೋಡ್ರಿ ಒಲೆವಾ, ನಾನು ಚಂದ ಇಳ್ಸೇನಿಲ್ಲ, ಸುಮ್ಮನೆ ಹಂಗೆ ಟಿಕ್ಕಿ ಇಟ್ಕೊಂಬಿಟ್ಟೀನಿ.
ಆಮೇಲೆ ನೀನ್ ತರ್ಸವಿ. ಹಾಂ
ಏನೇನು ಮಾಡೀನಿ ಅಂತಂದ್ರೆ ಹಪ್ಪಳ ಸಂಡ್ಗಿ ಕರ್ದೀನಿ, ಬಜ್ಜಿ ಕರ್ದೀನಿ, ಮೆಣ್ಸಿನ್ಕಾಯಿ ಕರ್ದೀನಿ, ಬಜ್ಜಿನ ಕರಿಯಕತ್ತೀವಿ ಒಂದು ಡಬ್ಬಿ ಲಾಸ್ಟ್ ಮುಂದೆ.
ಹಾಂ ಹ್ಞೂ. ಇಲ್ಲೇ ನಮ್ಮ ಸಿದ್ದು ಬಂದಾನ್ರಿ ಆಟ ಆಡಕ್ಕೆ ಹೋಗಿ. ಇವಿಷ್ಟಾದ್ರೆ ಆದನು.
ಹ್ಞೂ ಅದು ನೋಡು ಕರಿಯಲ್ಲ ಅದು. ಗ್ಯಾಸ್ ಬಂದ್ ಮಾಡಿದೆ.
ಇವು ಕರಿಗಡುಬು ಮತ್ತು ಇವಂದೆರಡು.
ಕರೆಂಟ್ ಹೋಗೈತ್ರಿ ಫ್ರೆಂಡ್ಸ, ಸ್ವಲ್ಪ ಅದು ಇಂಥ ಟೈಮ್ನಾಗ ಹೋಗ್ಬಿಡ್ತ್ರಿ, ಇರಲ್ಲ. ಕರಿಗಡಬು ನೋಡ್ರಿ
ಹ್ಞೂ.
ಕಟ್ಟಬೇಕು. ದೇವ್ರಿಗೆ ನೈವೇದ್ಯ ಇದೆ, ಎಡೆ ಮುಂದೆ ನೈವೇದ್ಯ ಮಾಡಿ ಕಟ್ಟಿಬಿಡು.
ಮಮ್ಮಿ, ಈಗ ಕಟ್ಟಾಕತ್ತಿ ಹಬ್ತಿನ.
ಹ್ಞೂ ಹ್ಞೂ ಬುತ್ತಿ ಕಟ್ಟಕತ್ತೀನಿ ನೋಡಮ್ಮ.
ಏನೇನು ಇವತ್ತ ಏ ಒಂದೊಂದ.
ಇವು ಕರಿಗಡಬು ದೇವರಿಗೆ ನೈವೇದ್ಯ ತಳಗಿನಾಗ ಲೇಡಿ ಮಾಡೀನಿ, ನೈವೇದ್ಯ ಮಾಡೀನಿ.
ಹಾಂ ಹ್ಞೂ
ನಿಮ್ಮಪ್ಪ ಎಲ್ಲಿ ತರಕ ನಿಮ್ಮ ಅಪ್ಪಾಜಿ
ಹ್ಞೂ
ಕಡುಬು ಇದ್ರಾಗ ಹಾಕಿಲ್ಲ.
ಹಾಂ
ಇದು ರೈಸ್ ಅಲ್ಲಿ ಹೋಗಿಂದ ಎಲ್ಲ ತೋರ್ಸಂತಾಗ
ಹ್ಞೂ
ನೋಡ್ಸಾಕ.
ಹ್ಞೂ ಸಾಕು ಬಿಡು. ಇವು ಸಂಡಿ ಬಜ್ಜಿ ಹಾಕ್ತೀನಿ.
ಹ್ಞೂ ನೋಡ ಬಜ್ಜಿ
ಹ್ಞೂ ಹ್ಞೂ.
ಅಷ್ಟೆಲ್ಲ
ಹ್ಞೂ
ಎಲ್ಲರೂ ಅಲ್ಲೇ ಹೊಟ್ಟೆ ತುಂಬ ಊಟ ಮಾಡಿಬಿಡ್ತಾರೆ ಫ್ರೆಂಡ್ಸ. ಮನೆಗೆ ಬಂದಿಂದ ಯಾರು ಊಟನ ಮಾಡಲ್ರಿ. ಈಗ ನೋಡ್ರಿ ಎಲ್ಲಿ ಬಂದೀವಿ ಅಂತಂದ್ರೆ ಪಾರ್ಕಿಗೆ ಬಂದೀವಿ ನೋಡ್ರಿ ಊಟ ಮಾಡಕ್ಕೆ. ಇವತ್ತು ಅಷ್ಟು ಅಡುಗೆ ಮಾಡ್ಕೊಂಡು ಸ್ವಾಮಿ ಅಲ್ಲಿ ಬುತ್ತಿ ಇಟ್ಟು ಬರಕ್ಕೆ ಹೋಗ್ಯಾಳ್ರಿ, ನಾನು ಇಲ್ಲಿ ನಿಂತ್ಕೊಂಡಿನಿ. ನಮ್ಮ ಯಜಮಾನ್ರು ಸುಪ್ರಿಯಾನ ಸಿದ್ದನ್ನ ಕರ್ಕೊಂಬರಕ್ಕೆ ಹೋಗ್ಯಾನ್ರಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ ಫ್ರೆಂಡ್ಸ್. ಅಲ್ಲಿ ಬುತ್ತಿ ಇಡಾಕತ್ತಾಳ್ರಿ ಅಲ್ಲೇ. ಕೈ ಸೋತ್ ಬಿಡ್ತೀರಿ ನಮ್ಮ ಯಜಮಾನ್ರು, ಅಲ್ಲೇ ಇಳಿಸಿ ಹೋಗ್ಬಿಟ್ರೆ ಸೋತ್ ಬಿಡ್ತಿ. ಮತ್ತು ನಾನು ಇದನ್ನ ವಿಡಿಯೋ ಮಾಡಿದ್ರಾತಂತ ವಿಡಿಯೋ ಚಾಲು ಮಾಡ್ಕೊಂಡು ಹೋದ್ರಾತಂತ ಮಾಡಾಕತ್ತೀನಿ ನೋಡ್ರಿ.
ಮಮ್ಮಿ ಈಗ ಬಿಚ್ಚಿದೆ.
ಹ್ಞೂ ಬಿಚ್ಚಿದ್ ನೋಡವ.
ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಕುಂತಾರ್ರಿ, ಇಲ್ಲೇ ನಮ್ಮ ಸಿದ್ದು ಕುಂತಾನ್ರಿ, ಇಲ್ಲೇ ನಮ್ಮ ಸುಪ್ರಿಯ ಕುಂತಾಳ.
ಎಲೆ ಅಡಿಕೆ ಊಟ ಮಾಡಿ
ಊಟ ಮಾಡಿದ್ನ ಕಾಕ ನಾವು.
ಉಪ್ಪಿನಕಾಯಿ ಐತಲ್ಲ,
ಹ್ಞೂ ಸೊಂಡಿಗೆ
ರೊಟ್ಟಿ ಗಾಡಿ ಮ್ಯಾಗ ಇಟ್ಕೊಂಬಂದೀವಲ್ಲ.
ತೆಗಿಯತ್ತೀಯಾ ಮಮ್ಮಿ?
ಹ್ಞೂ, ಹೋಳ್ಗೆ ಈ ಪತ್ರೆ ಇಲ್ಲಿದ್ದು ಚೀಲ ಮೆಣಸಿನ್ಕಾಯಿ, ಕೊತ್ತಂಬರಿ, ಇವು ತುಪ್ಪ ಹಿಡ್ಸಿ.
ಕೊಸಂಬರಿ.
ಹ್ಞೂ, ಫಸ್ಟ್ ಕಾಳು ಊಟ ಮಾಡ್ತೀರಾ ರೀ?
ಹಾಂ,
ಅತ್ತಾಗ ತಗೋಲ್ಲ.
ಫಸ್ಟ್ ಕಾಳು ರೊಟ್ಟಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ ನಿನ್ನೆ ಮಾಡಿದ್ನು, ಇವತ್ತು ಮುಂಜಾನೆ ಮಾಡಿದ್ ನೋಡ್ರಿ. ಮನ್ಯಾಗ ಒಂದು ಸ್ವಲ್ಪ ಏನೋ ಭಾಳ ತೋರ್ಸಕ್ಕೆ ಆಗ್ಲಿಲ್ಲ ರೀ. ಕಾಳು
ಈಗ ನೋಡ್ರಿ ನಮ್ಮ ಮಮ್ಮಿಯರು ಎಲ್ಲ ಅಷ್ಟು ತೆಗ್ದಾರ.
ಹ್ಞೂ
ಅವು ಹೋಳಿಗೆ ಐತೆ ಚಟ್ನಿ. ಹೋಳು ಹೋಳು.
ಕೆಂಪು ಚಟ್ನಿ, ಮೆಣಸಿನ್ಕಾಯಿ, ಸಜ್ಜಿ ರೊಟ್ಟಿ ಅಂತ ಅಂದ್ರು. ತುಪ್ಪ
ತಪ್ಪಲ ಪಲ್ಯ.
ಇದು ನೀನು ಅಪ್ಪನ ಜೋಡಿ ಉಣ್ತೆ.
ನನಗೆ ಬೆಳೆ
ಗಾಳಿ ಒಂದು ಐತಲ್ಲ.
ಬಜ್ಜಿ ಹಾಕ್ಲೇನು ಮಮ್ಮಿ?
ನಾನು ಹಾಕಿ ನೋಡೋಣ, ನೀವು ವಿಡಿಯೋ ಮಾಡಿ ಸಾಕು. ಇವು ಪೂರಿ ಇವು ಇಲ್ಲಿ. ಹ್ಞೂ ಉಣ್ಣು.
ಹಚ್ಚಿದ್ಯಾ ಮಮ್ಮಿ?
ಹ್ಞೂ, ಕಡುಬು ಅನ್ನ ಊಟ ಮಾಡತ್ಲೆ ತೋರಿಸ್ತೀವಿ ರೀ.
ಊಟ ಮಾಡಂಬರ್ರಿ ಎಲ್ಲರೂ. ಹೆಸ್ರು ಕಾಳು, ಸಜ್ಜೆ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬಜ್ಜಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಕಟ್ ಮಾಡಿ ಬದ್ನಿಕಾಯಿ ಪಲ್ಯ
ಆ ಚಮಚ ಕೊಡಿ.
ಚಮಚ ಕೊಡು. ಕೂದಲು ಮಾತಾಡ ವಾಟ ಮಾತಾಡ್ಸಮ್ಮ.
ಕಡುಬು, ಹೋಳಿಗೆ, ಕರಿಗಡುಬು,
ಮಾತಾಡ್ರಿ.
ಈಗ ನೋಡ್ರಿ, ಹೋಳ್ಗಿ ಕಡುಬು ತಿನ್ನಕತ್ತಾರ ನಮ್ಮ ಅಪ್ಪಾಜಿ.
ಆ ಹುಡುಗಿ ಏನೊಂದು ಮಾರ್ಗಿ
ಅಪ್ಪಾಜಿ, ಕಡುಬು ಹೋಳ್ಗಿದಿ ಉಣ್ಣಾಕತ್ತೀಯಾ ಈಗ?
ಕರಿಗಡುಬು, ಕರಿಗಡುಬು, ತುಪ್ಪ, ಬದ್ನಿಕಾಯಿ ಪಲ್ಯ.
ಹಾಂ, ಹೆಂಗೆ ಸೂಪರಾ?
ಸರಿ. ಹ್ಞೂ.
ಕೋಸಂಬರಿ ಹಾಕ್ಯಪ್ಪ, ಹಾಕ್ಲೇನಾ? ಹ್ಞೂ.
ಬಜ್ಜಿ ಅಮ್ಮ ಎಡಗಲ್ ಬಜ್ಜಿ.
ಈ ಕಡೆ ನಮ್ಮ ತಂಗಿ ಊಟ ಮಾಡಕ್ ನೋಡ್ರಿ. ತುಪ್ಪಕ್ಕೆ.
ಕುಡ್
ಕುತ್ಕಲ್ಲಿ, ಅಲ್ಲಿ ಕುತ್ಕ.
ತಿನ್ನು.
ಸಿದ್ದು
ಊಟ ತಿನ್ನಕ್ಕೆ.
ಚಂದ ಪಲ್ಯ.
ಇದು.
ಹೋಳಿಗೆ ಉಣ್ಣಾಕತ್ತ್ಯಾಪ ಈಗ?
ಹ್ಞೂ.
ಹೆಂಗಯ್ಯ?
ಮತ್ತೆ ಹೋಳಿಗೆ.
ಚಲಾಗಿ ಆಸಿದ್ದ.
ಹ್ಞೂ.
ಈಗ ಅನ್ನ ಸಾರು ಉಣ್ಣತ್ನಾಗ ಸಿಗ್ತೀವಿ ರೀ ನಿಮ್ಗೆ.
ಹ್ಞೂ ಹಾಂ ಹಾಂ ಅಪ್ಪಗನ್ನ ಅದೇವ ಸಾರಿನ ತೆಗಿತೀನಿ.
ಮಮ್ಮಿ, ಅನ್ನ ಇಟ್ಟಿಯಾ ಈಗ?
ಹ್ಞೂ ಈ ಥರ ಕವರ್ ಹಾಕ್ಕೊಂಬಂದೀನಿ, ಯಾಕಂತಂದ್ರೆ ತುಂಬ ಆಗ್ಬಿಡುತ್ತೆ. ಇದನ್ನಷ್ಟ ತೋರ್ಸು, ಹೋಳಿಗೆ ಸಾಂಬಾರು ತೋರ್ಸಿ ಕರೆಕ್ಟಾಗಿ ನೋಡಿರಿ.
ಸ್ವಲ್ಪ ಚಲೋ ತಳಗ.
ಖಾರ
ಸಾಕು ಸಾಕು.
ಸ್ವಲ್ಪ ಇನ್ನು ಅಷ್ಟು ಹಿಡ್ಕ.
ಈಗ ನಮ್ಮ ಅಪ್ಪಾಜಿಯವರು ಊಟ ಮಾಡಕತ್ತಾರ ನೋಡ್ರಿ ಅನ್ನ ಸಾಂಬಾರು.
ತುಪ್ಪ ಗಟ್ಟಿ ಆಗ್ಬಿಟ್ಟೈತಪ್ಪ.
ಹ್ಞೂ, ಸಾಕು ಬಿಡು.
ಹ್ಞೂ.
ಅನ್ನ ಸಾಂಬಾರು ಲಾಸ್ಟಿಗೆ ಅನ್ನ ಸಾಂಬಾರು ಊಟ ನಡೀತು ನೋಡ್ರಿ.
ಸಾ ಹೋಳ್ಗೆ ಸಾರು ಹೆಂಗೆ?
ಏ, ಹೋಳಿಗೆ ಸಾರು ಮಸ್ತ್ ಆಗೈತೆ ಬಿಡು.
ಉಪ್ಪಿನಕಾಯಿ ಏನಾರು ಬೇಕಾಗುತ್ತಾನ? ಬೇಡ.
ಹ್ಞೂ, ಸೂಪರ್ ಆಗೈತೆ.
ಅಕ್ಕೇನಾಗ್ತೀಯ ಮಮ್ಮಿ?
ಹ್ಞೂ ನೀನು
ನನಗೆ ಬೇಕು. ನನಗ ಹಚ್ಚ, ನನಗ ಹಚ್ಚ, ನನಗ ಹಚ್ಚ ಮಮ್ಮಿ.
ವರ್ಷ ನನ್ನ ಅಲ್ಲಿ ತೋರ್ಸಿ. ಹ್ಞೂ ನೀವು ಹಚ್ಕೋಬೇಕು, ಒಬ್ರದ್ದೊಬ್ರು ಹಚ್ಕೊಡ್ಬಾರ್ದು.
ನೋಡ್ರಿ, ಗಾಳಿ ಎಲ್ಲ ಎಷ್ಟು ಚಂದ ಐತಿ. ನಮ್ಮ ಅಪ್ಪಾಜಿಯವ್ರು ಊಟ ಮಾಡಿ ಅಡ್ಡಾಡಕ್ ಹೋಗಿದ್ರಿ.
ಬಾ.
ನಮ್ಮ ಸಿದ್ದು ಬಂದ್ ನೋಡ್ರಿ. ಮಾಡು
ಬಾ.
ಸಿದ್ದು, ಆಯ್ ಮಾಡು.
ಬಿತ್ತೇನ ಹುಡುಗ.
ಅಕ್ಕಿ ಅಂದ್ರೆ ಮಮ್ಮಿ.
ಹ್ಞೂ ಎಲ್ಲಿ ಅಡ್ಕೆ ಚೀಲ ತಂದೇನ? ಹ್ಞೂ.